ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಕಟ್ ಮಾಡಿ ನೋಡಿ ಇಷ್ಟಿಟ್ಟಿದ್ದೀನಿ, ಇಷ್ಟು ತೊಗೊಂಡಿದ್ದೀನಿ. ಏಕೆಂದರೆ ಒನ್ ಟೈಮಿಗೆ ಮಾಡೋದ್ರಿಂದ ನೈಟ್ ಟೈಮ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸಾಕಿದ್ದು ಒನ್ ಟೈಮಿಗೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ, ತುಂಬ ಚೆನ್ನಾಗಿ ಬೆಳೆದಿದೆ ಅಲ್ವಾ ಫ್ರೆಂಡ್ಸ್. ನೋಡಿ ಇಲ್ಲಿ ಕೊತ್ತಂಬರಿ ಹಾಕಿದ್ದೆ, ಒಂದು ಹಂಗೆ ಶುಂಠಿ ಹಾಕಿದ್ದೀನಿ. ಮತ್ತು ಇಲ್ಲಿನೂ ಅಷ್ಟೇ ಕೊತ್ತಂಬರಿ ಸೊಪ್ಪು, ಮತ್ತು ಇದು ಸೇವಂತಿಗೆ ಗಿಡ, ಆ ಕಡೆ ನೋಡಿ ಪತ್ರೆ ಗಿಡ ಹಾಕಿದ್ದೀನಿ, ಮತ್ತು ಹಸಿಮೆಣ್ಸಿನ್ಕಾಯಿ ಗಿಡನೂ ಹಾಕಿದ್ದೀನಿ. ಇಷ್ಟೇ ಹಾಕಿರೋದು ಇವಾಗ ಸದ್ಯಕ್ಕೆ. ಬನ್ನಿ ಫ್ರೆಂಡ್ಸ್, ಇವಾಗ ಪಲಾವ್ ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ಅದಕ್ಕೆ ಏನೇನು ಪದಾರ್ಥಗಳು ಬೇಕು ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ, ನಾವು ಮನೆ ಕಟ್ಟಿದಾಗ ಯಾವ ಮನೆಯೂ ಇರಲಿಲ್ಲ, ಈಗ ನೋಡಿ ಎಷ್ಟೊಂದಾಗಿದ್ದೇವೆ ಅಂತ. ಇದೇ ನಮ್ಮ ಲೆವಿಟ್. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಇದೇನಪ್ಪ ಅಂದರೆ ಊರಿಂದ ತಂದಿರೋ ತೆಂಗಿನಕಾಯಿಗಳು. ನೋಡಿ, ಇಲ್ಲೊಂದು ಸ್ವಲ್ಪ ಹೂವಿನ ಗಿಡ ಹಾಕಿದ್ದೀನಿ. ಇದು ದಾಸವಾಳ ಕಡ್ಡಿ. ನೋಡಿ, ಪಲಾವಿಗೆ ಈಗ ಈ ಒಂದು ಸ್ವಲ್ಪ ಚಿಲುಕಿಸ್ಕೊಳ್ಳೋಣ. ಇವಾಗ ನೆಂದಿದ್ದಾವೆ ನೋಡಿ, ಹಿಂಗೆ ಮಾಡ್ಕೊಂಡು ಈ ಸಿಪ್ಪೆ ಎಲ್ಲ ತೆಗ್ದ್ಬಿಟ್ಟು ಈ ರೀತಿ ಬಿಡಿಸ್ಕೋಬೇಕು. ಬನ್ನಿ ಫ್ರೆಂಡ್ಸ್, ಒಂದು ಸ್ವಲ್ಪ ಹೊತ್ತು ಬಿಡಿಸ್ಬಿಟ್ಟು ಆಮೇಲೆ ಏನೇನು ಪದಾರ್ಥಗಳು ಬೇಕು ನೋಡ್ಕೊಳ್ಳೋಣ. ಚಿಲುಕಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಕಾಳು ಮತ್ತು ಒಂದೇ ಒಂದು ಆಲೂಗೆಡ್ಡೆ, ಮತ್ತು ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, 2 ಟೊಮೊಟೊ, ಕೊತ್ತಂಬರಿ, ಪುದೀನ, ಕರಿಬೇವು, ಈರುಳ್ಳಿ, ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಪಲಾವ್ ಎಲೆ, ಲವಂಗ, ಕಾಳುಮೆಣಸು ಮತ್ತು ಚಕ್ಕೆ, ಒಂದೇ ಒಂದು ಏಲಕ್ಕಿ, ಮತ್ತು ಒಂದು ಮೊಗ್ಗು, ಒಂದು ಹೂವು. ಇಷ್ಟನ್ನು ನಾನು ಏನು ರುಬ್ಬಲ್ಲ, ಡೈರೆಕ್ಟ್ ಹಿಂಗೆ ಒಗ್ಗರಣೆಗೆ ಹಾಕ್ತೀನಿ. ರುಬ್ಬೋದೇನಿಲ್ಲ, ರುಬ್ಬಿದ್ರೂ ಮಾಡ್ಬೋದು, ರುಬ್ಬದಲ್ಲೇ ಇದ್ರೂ ಮಾಡ್ಬೋದು. ನಾನಿವಾಗ ಏನು ರುಬ್ಬಲ್ಲ, ಹಾಗೆ ತಕ್ಷಣಕ್ಕೆ ಒಂದು 5ರಿಂದ 10 ನಿಮಿಷದೊಳಗೆ ಪಲಾವ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಇಟ್ಟಿದ್ದೀನಿ. ಈಗ ಗ್ಯಾಸ್ ಆನ್ ಮಾಡೋಣ. ಕುಕ್ಕರ್ಗೆ ಗ್ಯಾಸ್ ಆನ್ ಮಾಡಿದ್ದೀನಿ. ಒಂದು 2ರಿಂದ 3 ಸ್ಪೂನು ಆಯಿಲ್ ಹಾಕೋಣ.
ಮತ್ತು ಸಾಸಿವೆ, ಜೀರಿಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೂ ಏಲಕ್ಕಿ, ಒಂದು ಮೊಗ್ಗು, ಒಂದು ಪಲಾವ್ ಎಲೆನೂ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು. ಇಷ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು 2ರಿಂದ 3 ಆನಿಯನ್ ಕುದಿದ್ನಲ್ಲ, ಅದನ್ನು ಇದಕ್ಕೆ ಸೇರಿಸೋಣ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅಂದರೆ ನಾನು ಮನೆಯಲ್ಲೇ ಮಾಡಿರೋದು, ಪೇಸ್ಟ್ ತೊಗೊಬಂದಿರಲಿಲ್ಲ, ಮನೆಯಲ್ಲೇ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಕಾಳನ್ನು ಸೇರಿಸ್ತಾ ಇದ್ದೀನಿ, ಆಲೂಗೆಡ್ಡೆನೂ ಸೇರಿಸ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಮತ್ತು ಕೊತ್ತಂಬರಿ, ಪುದೀನನೂ ಸೇರಿಸ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. 2 ಟೊಮೊಟೊ ಕಟ್ ಮಾಡಿಟ್ಟಿದ್ನಲ್ಲ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನೋಡಿ, ನಾನು ಮೆಂತ್ಯ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಸಬ್ಬಕ್ಕಿ ಸೊಪ್ಪು ಏನು ಕಟ್ ಮಾಡಿಟ್ಟಿದ್ದೀನಿ ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಗರಂ ಮಸಾಲೆ ಹಾಕ್ತಾಯಿದ್ದೀನಿ ಒಂದು ಅರ್ಧ ಸ್ಪೂನಷ್ಟು. ಮತ್ತು ನಾನು ಮನೆಯಲ್ಲೇ ಮಾಡಿರೋದು ಧನಿಯಾ ಪೌಡರು ಮತ್ತು ಚಿಲ್ಲಿ ಪೌಡರ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಇಲ್ಲಿ ಯಾವುದೇ ರೀತಿನ ಪ್ಯಾಕಿಂಗು ಅಂದರೆ ಮಾಮೂಲಿ ಮಸಾಲೆಗಳು ಬರ್ತಾವಲ್ಲ ಅಂಗಡಿಯಿಂದ ತೊಗೊಬಂದು, ಅವು ಯಾವುದನ್ನು ನಾನು ಇದಕ್ಕೆ ಹಾಕ್ತಾಯಿಲ್ಲ, ಮನೆಯಲ್ಲೇ ಮಾಡಿರೋದನ್ನೇ ಹಾಕ್ತಾಯಿರೋದು. ಇದಕ್ಕೆ ಖಾರ ಪುಡಿ, ಸಾಂಬಾರು ಪುಡಿ ನಾವು ಎರಡನ್ನೇ ಮಿಕ್ಸಲ್ಲಿ ಮಾಡ್ತೀವಿ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ ಒಂದೆರಡು ಸ್ಪೂನಷ್ಟು. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ 2 ಗ್ಲಾಸಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ ಈ ಗ್ಲಾಸಲ್ಲಿ. ನೋಡಿ, 2 ಗ್ಲಾಸ್ ಹಾಕಿದ್ದೀನಿ. ಈಗ ನೀಟಾಗಿ ಒಂದೆರಡರಿಂದ 3 ಸಲ ವಾಶ್ ಮಾಡ್ಕೊಬರೋಣ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ. ಈಗ ಇದಕ್ಕೆ ನಾನು ಏನು ಅಕ್ಕಿನ ತೊಳೆದಿಟ್ಟಿದ್ದೆ ಇದಕ್ಕೆ ಸೇರಿಸೋಣ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸ್ ಮಾಡ್ಕೊಂಡು ಆಗಿದೆ. ನೋಡಿ, ನಾನಿಲ್ಲಿ ಯಾವ ಪೌಡ್ರನ್ನೂ ಉಪಯೋಗಿಸಿಲ್ಲ, ಮನೇಲೇ ಒಂದು ಯಾವುದೂ ರುಬ್ಬಿಲ್ಲ, ಹಾಗೇ ಎಲ್ಲ ಕಟ್ ಮಾಡಿಯೇ ಹಾಕಿರೋದು. ಅದರಿಂದ ತುಂಬ ಚೆನ್ನಾಗಿ ಬರುತ್ತೆ. ಒಂದು 5ರಿಂದ 10 ನಿಮಿಷದೊಳಗೆ ಪಲಾವ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇವಾಗ ನೀರು ಹಾಕೋಣ. ನಾನು 2 ಗ್ಲಾಸ್ ಅಕ್ಕಿ ಹಾಕಿದ್ದೆ, ಇಲ್ಲಿ 3.25 ಗ್ಲಾಸಷ್ಟು ನೀರು ಹಾಕ್ತೀನಿ.
ನೋಡಿ, 3 ಗ್ಲಾಸ್ ಅದು 3¼ ಗ್ಲಾಸಷ್ಟು ನೀರು ಸೇರಿಸ್ತಾ ಇದ್ದೀನಿ, ಸಾಕು. ಏಕೆಂದರೆ ಉಡಿ ಉಡಿಯಾಗಿ ಬರಬೇಕು ಅಂದರೆ 3¼ 3.5 ಹಾಕಿದ್ರೇ ಸಾಕು. ನೋಡಿ ಎಷ್ಟು ಚೆನ್ನಾಗಿದೆ. ಇದೊಂದು ಕುದಿ ಬಂದಮೇಲೆ ವಿಷಲ್ ತೆಗೆಸ್ಕೊಳ್ಳೋಣ. ಫಸ್ಟ್ ಇದು ಒಂದು ಕುದಿ ಬಂದಾದಮೇಲೆ ವಿಷಲ್ ಹಾಕೋಣ. ಇದು ಹಂಗೆ ಮೇಲೆ ಮುಚ್ಚಿಬಿಟ್ಟು ಹಂಗೆ ಒಂದು ಕುದಿ ಬರಲಿ. ನೀಟಾಗಿ ಕುದೀತೈತೆ. ಇವಾಗ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಡು ಇವಾಗ ಒಂದೆರಡರಿಂದ 3 ವಿಷಲು ಬರಲಿ.
ನೋಡಿ, ಇವಾಗ 3 ವಿಷಲ್ ಬಂದಿದೆ. 3
ಬಂದಿದೆ ಅಂತ ನೋಡಿ.
ನೋಡಿ, ಮುಚ್ಚಳ ತೆಗ್ದಿದ್ದೀನಿ, ಎಷ್ಟು ಉಡಿ ಉಡಿಯಾಗಿದೆ ಅಂತ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂದು ಸಲ ಈ ರೀತಿ ಮಾಡ್ಕೊಂಡು ತಿಂದು ನೋಡಿ ಫ್ರೆಂಡ್ಸ್. ಮತ್ತು ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತಾ ನಿಮ್ಮ ಫ್ರೆಂಡಿಗೆ, ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತಾ ಮುಗಿಸ್ತಾ ಇದ್ದೀನಿ friends. Bye bye bye, see you. Next ಒಂದು ವಿಡಿಯೋ ಒಂದಿಗೆ ಬರ್ತೀನಿ ಫ್ರೆಂಡ್ಸ್.